ಸರ್, ಇನ್ನು Pavitra gowda ಅವರು ನೀವು ಹೇಳ್ತಾ ಇದ್ರಿ ತುಂಬಾ ಕಾಂಟ್ಯಾಕ್ಟ್ಸ್ ಬೆಳೆಸ್ಕೊಳ್ತಾ ಇದ್ರು, ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಕಾಂಟ್ಯಾಕ್ಟ್ಗಳಿತ್ತು. ಸೊ ಎಲ್ಲರ ಒಂದು ಹೇಗೆ ಸರ್ ಅವರು ಅಂದ್ರೆ ಮಾತನಾಡ್ತಾ ಇರುವಾಗ ಸೋಷಲೈಸ್ ಆಗಿ ಬೇಗ ಬಹುಬೇಗ ಕಾಂಟ್ಯಾಕ್ಟ್ಸ್ ಬೆಳೆಸ್ಕೊಳ್ಳುವಂತಹ ಒಂದು ಗುಣ ಇದೆಯಾ ಅವರಿಗೆ ಅಂತ?
ಡೆಫಿನೆಟ್ಲಿ ಇದೆ, ಡೆಫಿನೆಟ್ಲಿ. She ಅದೇ ನಮ್ಮ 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 ಸೆಟ್ಟಲ್ಲೂ ಅಷ್ಟೇ, ನಾವು ಶೂಟಿಂಗ್ ಮಾಡುವಾಗೂ ಅಷ್ಟೇ, ಒಂದು ಅಂದರೆ ಒಂದು ಸೀರಿಯಸ್ ವಾತಾವರಣನ ಅದನ್ನು ಕಾಮಿಡಿಯಾಗಿ ಕನ್ವರ್ಟ್ ಮಾಡಿಬಿಟ್ಟು ನಗಿಸೋಳು ಎಲ್ಲರನ್ನು. ಆ ಥರ ಒಂದು ಕ್ಯಾರೆಕ್ಟರ್, ಅಂದರೆ ಜಲ್ದಿ ಫ್ರೆಂಡ್ ಫ್ರೆಂಡ್ಶಿಪ್ನ ಬೆಳೆಸ್ಕೊಳ್ಳೋ ಅಂಥ ಒಂದು ಕ್ಯಾರೆಕ್ಟರ್ ಆಗಿತ್ತು ಅವಾಗ.
ನಿಮಗೆ ಹೇಗೆ ಗೊತ್ತಾಗಿದ್ದು ಅಂತ ಅವ್ರಿಗೆ ದೊಡ್ಡ ದೊಡ್ಡ ಕಾಂಟ್ಯಾಕ್ಟ್ಸ್?
ಸಿ, ನನಗೆ ಹೇಗೆ ಅಂದರೆ, ನಾವು ಸಿನಿಮಾ ರಿಲೀಸ್ ಮಾಡಬೇಕು ಅಂತ, ಅಂದರೆ ಆಗಸ್ಟಲ್ಲ ರಿಲೀಸ್ ಮಾಡಿದ್ದು, ತರ್ಟೀನ್ ಆಗಸ್ಟ್. ಅದಕ್ಕಿಂತ ಮುಂಚೆ ಕೆಲವೊಂದು ಡಿಸ್ಟ್ರಿಬ್ಯೂಟರ್ಸ್ನ ನಾವು ಭೇಟಿ ಮಾಡ್ತಿದ್ದೋ ರಿಲೀಸ್ ಮಾಡ್ಸೋಕ್ಕೆ ಹೆಂಗೆ ಏನು ಅಂತ. ಆವಾಗ ಪವಿತ್ರ ಕಡೆಯಿಂದ ಒಂದು ಎರಡು ಡಿಸ್ಟ್ರಿಬ್ಯೂಟರ್ನ ನಾನು ಖುದ್ದಾಗಿ ಹೋಗಿ ಭೇಟಿ ಮಾಡಿದ್ದುಂಟು. She phone ಮಾಡಿ, ಸರ್ ಈ ಥರ ಡಿಸ್ಟ್ರಿಬ್ಯೂಟರ್ ಇದ್ದರೆ ಬನ್ನಿ ಅಂತ. ರಂಗಶಂಕರ ಹತ್ರ ಒಂದು ಸಾಗರ್ ಇತ್ತು, ಯಾವುದೋ ಹೋಟೆಲ್, ಅಲ್ಲೇ ಮೀಟ್ ಮಾಡಿದ್ದಿದ್ದು. ಆವಾಗ ಅವಳು ಮಾತಾಡೋದು, ಫೋನ್ ಕಾಲ್ಸ್ ಬರೋದು ಅದೆಲ್ಲ ನೋಡಿದಾಗ ನಂಗೆ ಗೊತ್ತಾಗ್ತಿತ್ತು. ಸಿ, ಜೊತೆಗಿದ್ದಾಗ ಗೊತ್ತಾಗುತ್ತಲ್ಲ, ಓ ಕಾಲ್ ಮಾಡಿದ್ದಾರೆ, ಮಾತಾಡ್ತೀವಿ. ಬಟ್ ನಾನು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡು ಹೋಗ್ತಿರ್ಲಿಲ್ಲ. ಹೌದು, ಸಿನಿಮಾ ಆ್ಯಕ್ಟಿಂಗೇ ಅಂತ ಬಂದಿದ್ದಾರೆ ಅಲ್ವಾ, ಸೊ ಕಾಂಟ್ಯಾಕ್ಟ್ಸ್ ಬೆಳೆಸ್ಕೊಳ್ಳೋದ್ರಲ್ಲಿ ಯಾವುದು ತಪ್ಪಿಲ್ಲ. ಆ ಥರ ರೀತಿ ತೊಗೊಂಡು ನಾನು ಸುಮ್ಮನೆ ಆಗ್ತಿದ್ದೆ.
ಓಕೆ ಸರ್, ಇನ್ನು ನಿಮ್ಮ ಈಗ ನೀವು ನೋಡ್ತಾ ಹೋಗೋದಾದ್ರೆ ಜೈಲಿನಲ್ಲಿ Pavitra gowda ಅವರಿಗೆ ಯಾವ ಊಟ ಕೂಡ ಸೇರ್ತಾ ಇಲ್ಲ, ದರ್ಪವನ್ನು ಮೆರೀತಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ಸೊ ನೋಡೋದಕ್ಕೆ ಯಾರು ಬಂದಿಲ್ಲ ಅಂತ ಹೇಳಿ ಮನೆಯವ್ರಿಗೂ ಕೂಡ ಕಾಲ್ ಮಾಡಿ ಬೈದಿದ್ದಾರೆ ಅಂತ ಹೇಳಿ. ನಿಮ್ಮ ಜೊತೆ ಇರುವಾಗ ಒಡನಾಟ ಹೇಗಿತ್ತು? ಅವರು ಟಾಕಿಂಗ್ ಸ್ಟೈಲು, ಟಾಕಿಂಗ್ ವೇ ಹೇಗಿತ್ತು? ಹೇಗೆ ಮಾತನಾಡಿಸ್ತಾ ಇದ್ರು ಜನರನ್ನೆಲ್ಲ, ಸೆಟ್ಟಲ್ಲಿ ಹೇಗಿರ್ತಾ ಇದ್ರು ಅಂತ?
ಅದೇ ಹೇಳದ್ನಲ್ಲ, she was very close to everyone. ಆಗಿನ ಪವಿತ್ರ ಬೇರೆ, ಈಗಿನ ಪವಿತ್ರ ಬೇರೆ. ಈಗ I don't know ಈಗ ಹೆಂಗಿದ್ದಾರೆ ಅವ್ರು ಅಂದರೆ. ಸಿ, ಮೀಡಿಯಾದಲ್ಲಿ ನೋಡಿದಾಗ ನನಗೂ ಗೊತ್ತಾಗುತ್ತೆ. ಸಿ, ಹಾವ ಭಾವ ಆ ಎಕ್ಸ್ಪ್ರೆಷನಿಂದ ನಾನು ನನ್ನ conclusion as a director I can feel that okay, lot of changes. ಆ ಪವಿತ್ರನೇ ಬೇರೆ. ನಮ್ಮ ಈಗ ನಾವು ಹೋಗಿ ನಿಂತ್ಕೊಂಡ್ರು ಮೋಸ್ಟ್ ಪ್ರಾಬಬ್ಲಿ ನಮ್ಮ ಜೊತೆ ಯಾ ಮುಂಚೆ ಹೆಂಗೆ ಮಾತಾಡ್ತಿದ್ರು ಆಗ ಮಾತಾಡಲ್ಲ ಅನಿಸುತ್ತೆ. ಆ ಥರ ಒಂದು ಕ್ಯಾರೆಕ್ಟರ್ ಆಗಿ ಕನ್ವರ್ಟ್ ಆಗಿದೆ ಅನ್ಸುತ್ತೆ. I don't know ಈಗ ಹೆಂಗಿದಾರೋ ಗೊತ್ತಿಲ್ಲ ನಮಗೆ ಅದ್ರ ಬಗ್ಗೆ ಐಡಿಯಾ, ನೋ ಐಡಿಯಾ.
ಓಕೆ, ಇನ್ನು ಚಾಮರಾಜಪೇಟೆಯಲ್ಲಿ ಕೇವಲ ಒನ್ ಬಿ ಎಚ್ ಕೆ ಮನೆಯಲ್ಲಿ ವಾಸಿಸ್ತಾ ಇದ್ರು Pavitra gowda. ಈಗ ಆರ್ ಆರ್ ನಗರದಲ್ಲಿ ಮೂರು ಅಂತಸ್ತಿನ ಮನೆಯನ್ನ ಮಾಡ್ಕೊಂಡಿದ್ದಾರೆ. ಸೊ ರೇಂಜ್ ರೋವರ್ನಲ್ಲಿ ಓಡಾಡ್ತಾರೆ. ಸರ್, ಈ ಒಂದು ದಾರಿಯನ್ನ ಅವ್ರು ಹಿಡಿದಿದ್ದು ಅಥವಾ ಈ ಒಂದು ಕಾಂಟ್ಯಾಕ್ಟ್ಸ್ನಿಂದನೇ ಇಷ್ಟು ರಿಚ್ ಆದ್ರ? ಯಾಕಂತ ಹೇಳಿದ್ರೆ ನ್ಯಾಯವಾಗಿ ಒಬ್ಬ ಮನುಷ್ಯ ದುಡಿತಾನೆ ಅಂತ ಹೇಳಿದ್ರು ಕೂಡ ಹತ್ತು ವರ್ಷದಲ್ಲಿ ಹತ್ತು ಕೋಟಿ ಆಸ್ತಿಯನ್ನ ಸಂಪಾದಿಸೋದು ಬಹಳನೇ ಕಷ್ಟ. ಸೊ ಈ ಒಂದು ವೇ ಅವ್ರು ಬಂದಿರೋದು ನೋಡಿದ್ರೆ ಏನ್ ಹೇಳ್ತೀರಿ?
ಅಂದರೆ ಸಿ, ನಮಗೆ ಪರಿಚಯ ಆದಾಗ ಚಾಮರಾಜಪೇಟೆಯಲ್ಲಿ ಇರಲಿಲ್ಲ. ಅಷ್ಟರಲ್ಲಿ ಒಂದು ಅಂದರೆ ಒಂದು ಮಗು ಇತ್ತು, ಅವ್ರ ತಾಯಿ ಇದ್ದರು. ಕೋಣನಕುಂಟೆ ಕ್ರಾಸ್ ಹತ್ರ ಒಂದು ಮನೆ, single bed B H K ಮನೆ ಒಂದು ಫಸ್ಟ್ ಫ್ಲೋರಲ್ಲಿ ಇದ್ದಿದ್ದು.
ಸ್ವಂತ ಮನೆ.
ಅಷ್ಟರಲ್ಲಿ ಹಾಂ ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ. ಅಲ್ಲಿ ಗಂಡ ಅಂದರೆ ಹಸ್ಬೆಂಡ್ ಜೊತೆ ಇರಲಿಲ್ಲ, ಅವ್ರ ಹಸ್ಬೆಂಡ್ ಜೊತೆ ಇರಲಿಲ್ಲ, ಆಗಲೇ ಬಿಟ್ಬಿಟ್ಟಿದ್ಲು. ಬಟ್ ಪರ್ಸ್ನಲ್ ಲೈಫ್ ಎಷ್ಟು ನಾವು ಅವಳು ನಮ್ಮ ಹತ್ರ ಶೇರ್ ಮಾಡ್ತಿರ್ಲಿಲ್ಲ, ನಾವು ಶೇರ್ ಮಾಡ್ತಿರ್ಲಿಲ್ಲ. ಇವತ್ತಿನ ದಿನ ಕೋಟಿ ಅಂತ ಅಂದರೆ ಹೆಂಗೆ ಅಂದರೆ ಶಾರ್ಟ್ಕಟ್, ನೀವು ಹೇಳ್ದಂಗೆ ಶಾರ್ಟ್ಕಟ್ ಯೂಸ್ ಮಾಡಿದ್ರೆ ಯಾವ ಪರಿಣಾಮ ಬೀಳುತ್ತೋ ಆ ಥರ ಆಗ್ತಿದೆ.
ಸೊ ಸರ್, ಇನ್ನು ಆರ್ ಆರ್ ನಗರದಲ್ಲಿ ಮನೆಯನ್ನ ಪರ್ಚೇಸ್ ಮಾಡ್ತಾರೆ darshan ಅವರ ಜೊತೆ. ಅವರ ಆಕ್ಚುಲಿ Pavitra gowda ವಿಚಾರ ಗೊತ್ತಾಗಿದೆ ಸೋಷಿಯಲ್ ಮೀಡಿಯಾ ಥ್ರೂ, ಅವರ ಫೋಟೋಗಳು ವೈರಲ್ ಆಗುತ್ತೆ. ಸೊ darshan ಮತ್ತು Pavitra gowda ರಿಲೇಶನ್ಶಿಪ್ನಲ್ಲಿ ಇದ್ದಾರೆ ಅಂತ ಹೇಳಿ. ಇದಕ್ಕೂ ಮುಂಚೆ ನೀವು darshan ಅವ್ರನ್ನ ಭೇಟಿಯಾಗಿದ್ರ ಅಥವಾ ಈ ವಿಚಾರದ ಬಗ್ಗೆ ನಿಮ್ಗೆ ಏನಾದರೂ ಕಿಂಚಿತ್ತಾದ್ರೂ ಐಡಿಯಾ ಇತ್ತಾ? Pavitra gowda ಇವ್ರ ಜೊತೆ ಓಡಾಡ್ತಿದ್ದಾರೆ ಅಥವಾ ಇವ್ರ ಇವರ ಕಾಂಟ್ಯಾಕ್ಟ್ಸ್ಗಳನ್ನ ಬೆಳೆಸ್ಕೊಂಡಿದ್ದಾರೆ, ಏನಾದರೂ ಒಂದು ಐಡಿಯಾ ಇತ್ತಾ ಅಂತ?
ಹೇಳಿದ್ನಲ್ಲ, ನಮಗೆ ರೂಮರ್ಸ್ ಟೂ ತೌಸಂಡ್ ಫೋರ್ಟೀನ್ ಸ್ಟಾರ್ಟಿಂಗಲ್ಲಿ ನಮಗೆ ಈ ರೂಮರ್ಸ್ ಬಂದಿತ್ತು. ಅದಾದಮೇಲೆ ಮೀಡಿಯಾದಲ್ಲಿ ಬಂದಾಗ ಅದು ಕನ್ಫರ್ಮ್ ಆಯಿತು. ಹಂಗನ್ಬಿಟ್ಟು ನಮ್ಗೆ ಯಾವ ಅದೇ ಲಾಸ್ಟು. ಅದಾದಮೇಲೆ ಪವಿತ್ರ ಆ್ಯಂಡ್ ಪವಿತ್ರ ಬಗ್ಗೆ ನಾವು ದೂರ ಆಗೋಗಿದ್ದು. ಅವರೆಲ್ಲ ಮೇಲೋಗಿದ್ರು, ನಾವು ಇಲ್ಲೇ ಇದ್ದು. ನಮ್ಗೆ ಯಾವುದು ಶಾರ್ಟ್ ಕಟ್ ಸಿಕ್ಕಿಲ್ಲ, ಬೇಡ ಶಾರ್ಟ್ ಕಟ್. ಸೊ ನಾವು ಇಲ್ಲೇ ಇದ್ದೀವಿ, ಅವ್ರು ಅಲ್ಲಿದ್ದಾರೆ ಅಷ್ಟೇ. ಅವ್ರ ಪರಿಚಯ ಆವಾಗಲೇ ಕಟ್ಟಾಗೋಯ್ತು ಅಂದ್ಕೊಳ್ಳಿ. ಅವರು ಮರೆತ್ಬಿಟ್ರು ನಮ್ಮನ್ನು, ನಾವು ಅದೇ ನಮ್ಮ ಸಿನಿಮಾದಲ್ಲಿ ಮಾಡಿದ್ದಾರೆ ಅನ್ನೋ ಒಂದು ನೆನಪಿದೆ ಅಷ್ಟೇ, ಬಿಟ್ಟರೆ ಬೇರೆ ಬೇರೆ ಏನೂ ಲಿಂಕ್ಸ್ ಇಲ್ಲ.
ಓಕೆ, ಅದಾದ ನಂತರದಲ್ಲಿ ಯಾವತ್ತೂ ಕೂಡ ಕಾಲೇ ಮಾಡಲಿಲ್ವ ಸರ್?
ಇಲ್ಲ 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 ಆ ನಂಬರ್ ಹಳೆ ನಂಬರು ಚೇಂಜ್ ಆಗೋಯ್ತು, ಅವ್ರದ್ದು ಇದ್ದಿದ್ದು. ಅದಾದಮೇಲೆ ಏನಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾರೆ?
ಸರ್, ಇನ್ನು ಇದು ಮಾತ್ರ ಅಲ್ಲ, ಈಗ ನೀವು ರೀಸೆಂಟಾಗಿ ನೋಡಿರ್ಬೋದು ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನಲ್ಲಿ ಆಗಿರುವಂತಹ ಟ್ರಾನ್ಸಾಕ್ಷನ್ಗಳು. ಸೊ ಸೌಂದರ್ಯ ಜಗದೀಶ್ ಏನು ಈಗ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಸೊ ಅವರ ಅಕೌಂಟ್ನಿಂದ ಕೂಡ ಈಗ ಏನು ದುಡ್ಡು ಟ್ರಾನ್ಸಾಕ್ಷನ್ ಆಗಿದೆ. ಸೊ ಒಂದು ಕ್ರೋರ್ ಒಂದು ಸರ್ತಿ, ಸೆಕೆಂಡ್ ಕ್ರೋರ್ ಮತ್ತೆ ಇನ್ನೊಂದು ಸರ್ತಿ ಎರಡು ಕೋಟಿ, ನಂತರ ನೆಕ್ಸ್ಟ್ ಡೇನೆ ಒಂದು ಮನೆಯನ್ನ ಖರೀಸ್ ಖರೀದಿಸ್ತಾರೆ ಅಂತ ಹೇಳಿ. ಸೊ ಈ ರೀತಿ ಇದನ್ನು ನೋಡಿದಾಗ ಏನು ಅನ್ಸುತ್ತೆ ಸರ್ ನಿಮ್ಗೆ?
ಏನು ಅನಿಸುತ್ತೆ? ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಇದ್ರ ಬಗ್ಗೆ. ಓಕೆ, ಒಂದು ಒಬ್ ಒಂದು ಹೆಣ್ಮಗು ಇವತ್ತೊಂದು ದಿನ ಹತ್ತು ವರ್ಷದ ಹಿಂದೆ ಹೀಗಿದ್ಲು, ಈಗಾದ್ಲು, ಯಾರು ಸ ಯಾರ ಸಪೋರ್ಟಿಂದನೋ ಈ ಥರ. ಅದೇ ನಾನು ಕೇಳ್ತೀನಿ, ಒಬ್ಬ ಗಂಡಸು ಅದೇ ಸ್ಟೇಜಲ್ಲಿ ಹತ್ತು ವರ್ಷದ ಹಿಂದೆ ಹಿಂಗಿದ್ದ ಹಿಂಗಾದ ಅಂತ ನನಗೆ ಎಕ್ಸಾಂಪಲ್ಸ್ ಈ ಥರ ತುಂಬ ಜನ ಹೆಣ್ಮಕ್ಳು ಸಿಗ್ತಾರೆ. ಅಂದರೆ ಅಷ್ಟು ಫಾಸ್ಟಾಗಿ ಗ್ರೋತ್ ವಿತೌಟ್ ಎನಿ ಟ್ಯಾಲೆಂಟ್ ಅಷ್ಟು ಇರಲಿಲ್ಲ ನನ್ನ ನನ್ನ ನಂಗೆ ಗೊತ್ತಿರೋ ಪ್ರಕಾರ. ಇಲ್ಲ ಯಾವುದಾದ್ರೂ ದೊಡ್ಡ ಬಿಸ್ನೆಸ್ಸು ಮಾಡಿಲ್ಲ, ದೊಡ್ಡ ಬಿಸ್ನೆಸ್ಸು ಮಾಡಿಲ್ಲ, ದಿಢೀರಂತ ಅಲ್ಲಿಗೆ ಹೋಗ್ಬೇಕು ಅಂದರೆ I don't know. But ನಾನು ಹೇಳ್ತಿಲ್ಲ, ಇದೇ ಗ ಹುಡುಗರು ಈ ವಿಷಯದಲ್ಲಿ ಬರಲ್ಲ. ಹುಡುಗರ ವಿಷಯ ಅಷ್ಟು ಫಾಸ್ಟಾಗಿ ಗ್ರೋತ್ ಆಗೋಕ್ಕಾಗಲ್ಲ. ಈಗ ನೀವು ಹೇಳ್ದಂಗೆ short cut short cut okay, ಅವ್ರಿಗೆ ಗೊತ್ತು ಯಾವ ಶಾರ್ಟ್ಕಟ್ ಏನು ಎತ್ತ ಅನ್ನೋದು, ಹೆಂಗೆ ಅವ್ರ ಕಾಂಟ್ಯಾಕ್ಟ್ಸ್ ಎಲ್ಲ ಬೆಳೆಸ್ಕೊಂಡ್ರು, ಅವ್ರು ಏನಕ್ಕೆ ದುಡ್ಡು ಹಾಕಿದ್ರು, ಇದೆಲ್ಲ ಪರ್ಸ್ನಲ್ ಆಗೋಯ್ತು. ಅವ್ರು ಹೆಂಗೆ ಬೆಳೆದ್ರು ಅನ್ನೋದು. ಬಟ್ ನಾವು ಸಮಾಜದಲ್ಲಿ ಹಿಂಗೆ ನೋಡ್ತಿರುವಾಗ ಹೆಂಗಪ್ಪ ದಿಢೀರಾಗಿ ಅಂತ ಅಷ್ಟು ಮಾತ್ರ ಹೇಳ ಅಷ್ಟೇ ನಮ್ಮ ಕೈಲಿ ಸಾಧ್ಯ. ಅದನ್ನು ಬಿಟ್ಬಿಟ್ಟು ಪೂರ್ತಿ ಡೀಟೇಲ್ಸು ಅವ್ರಿಗೆ ಗೊತ್ತು, ಯಾರು ಯಾರು ಮಾಡಿದಾರೋ ಅವ್ರಿಗೆ ಗೊತ್ತು ಹೆಂಗೆ ಏನು ಅಂತ.